ओए, मुस्कान, मुस्कान, shake hand दो। मुस्कान, मुस्कान, shake hand दो। क्यों रो रही हो? दूध क्या करते हो दूध के लिए? आपका नहीं है पाउडर आपके पास? अच्छा, कहाँ मिलता है पाउडर? मेडिकल में। मेडिकल का पाउडर पिलाते हो आप?
ಶರಣಂ ಸ್ನೇಹಿತರೆ, ನಾನು ನಿಮ್ಮ ಮನೆ ಸದಸ್ಯೆ Seema. @SeemaSeema-Q2I ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು ಕಾರಣಾಂತರದಿಂದ ಹಾಸನಕ್ಕೆ ಹೋಗಿದ್ದೆ. ನೋಡಿ, ಇದು ಹಾಸನದ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡಲ್ಲಿ ಒಂದು ಹೆಂಗಸನ್ನು ನಾನು ನೋಡಿದೆ. ಅಬ್ಸರ್ವ್ ಮಾಡ್ತಾ ಇದ್ದಾಗ ಇವರು ವೀಡಿಯೋ ಮಾಡಬೇಕು ಅಂತೇಳ್ಬಿಟ್ಟು ನನಗನ್ನಿಸ್ತು. ಸೊ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ಅಮ್ಮ ಬಸ್ ಸ್ಟ್ಯಾಂಡಲ್ಲಿ ಕೂತಿತ್ತು. ವಾಶ್ರೂಮಿಗೆ ಹೋಗಬೇಕು ಅಂತೇಳ್ಬಿಟ್ಟು ಎರಡು ಮಕ್ಕಳಿಗೆ ಕೂರಿಸ್ಬಿಟ್ಟು ಏನು ಮಾಡ್ತು, ಅದು ವಾಶ್ರೂಮಿಗೆ ಹೋಯಿತು. ಅದು ಮಸಾಲೆ ಪುರಿ ತೊಗೊಂತು ಒಂದು ಬೌಲಲ್ಲಿ, ಅರ್ಧ ಎಲ್ಲ ತಿಂತು, ಅಮ್ಮನೇ ತಿಂದುಬಿಟ್ಟು ಸ್ವಲ್ಪ ಉಳಿಸ್ಬಿಟ್ಟು ಮಗು ಹತ್ರ ಕೊಟ್ಬಿಟ್ಟು ಏನು ಮಾಡ್ತು, ವಾಶ್ರೂಮಿಗೆ ಅಂತೇಳ್ಬಿಟ್ಟು ಹೋಯಿತು. ನೋಡಿ, ಇದೆರಡು ಮಕ್ಕಳು ಕುತ್ಕೊಂಡು ತಿಂತಾಯಿದೆ. ಇದು ನಾನೆಲ್ಲ ವಿಚಾರಿಸ್ದೆ, ವಿಚಾರಿಸ್ದಾಗ ಗೊತ್ತಾಯಿತು ಇದೆರಡು ಮಕ್ಕಳು ಏನು ನೋಡಿ, ದೊಡ್ಡ ಮಗು ಇದೆಯಲ್ಲ ಅದು ತಿನ್ನೋಕ್ಕೆ, ಯಾಕಂದರೆ ಹಸಿವು ಇದೆಯಲ್ಲ ಅದು ತುಂಬಾ ಹಸಿವುದು ಇದು ಯಾರಿಗೂ ಬರಬಾರ್ದು. ಯಾರೇ ಆಗಿರಲಿ, ಶ್ರೀಮಂತನೇ ಆಗಿರಲಿ, ಕೆಲವು ಟೈಮಲ್ಲಿ ಅವರಿಗೆ ಅನ್ನ ಇದ್ರೂ ಸಹ ತಿನ್ನೋ ಋಣ ಇರಲ್ಲ. ಹೀಗೆ ಈ ಮಕ್ಕಳಿಗೆ ತಿನ್ನೋಕ್ಕೇನು ಸಿಗ್ತಾಯಿಲ್ಲ. ಆ ಕೊಟ್ಟಿದ್ದಂತಹ ಮಸಾಲೆ ಪುರಿನೇ ದೊಡ್ಡ ಮಗು ಏನು ಮಾಡ್ತಾಯಿದೆ, ತಿಂತಾಯಿದೆ. ಸಣ್ಣ ಮಗು ನೀವು ನೋಡ್ತಾ ಇರ್ಬೋದು, ನೋಡಿ ಹೇಗೆ ನನಗೆ ತಿನ್ನಿಸು ತಿನ್ನಿಸು ಅಂತೇಳ್ಬಿಟ್ಟು ಇನ್ನೊಂದು ಮಗುಗೆ ಹೇಳ್ತಾ ಇದೆ. ಆ ಮಗುನೂ ಸಣ್ಣದಾಗಿರೋದ್ರಿಂದ ಅದು ತಿಂತಾಯಿದೆ. ಯಾಕಂದರೆ ಅದಕ್ಕೆ ತಿನ್ನಬೇಕು ಅಂತೇಳ್ಬಿಟ್ಟು ಆಸೆ ಇರುತ್ತೆ, ಮತ್ತು ಹಸಿವು ಬೇರೆ ಆಗ್ತಾಯಿತ್ತೇನೋ. ಸೊ ಆ ಸಣ್ಣ ಮಗು ಕಡೆ ಗಮನ ಹರಿಸ್ದಲೇ ತಿನ್ನಿಸ್ದಲೇ ಏನು ಮಾಡ್ತಿದೆ, ದೊಡ್ಡ ಮಗುನೇ ತಿಂತಾಯಿದೆ. ಯಾಕಂದರೆ ಸ್ವಲ್ಪನೇ ಉಳಿಸಿ ಕೊಟ್ಟೋಗಿತ್ತು ಆ ತಾಯಿ. ಅಲ್ಲೆಲ್ಲ ಇದ್ದವರು ಎಲ್ಲ ಏನು ಮಾಡ್ತಿದ್ದಾರೆ, ಈ ಮಗು ಇದೆಯಲ್ಲ ಆ ಬಸ್ ಸ್ಟ್ಯಾಂಡಿನಲ್ಲಿ ಆ ನಾವಿದ್ದಂತಹ ಆ ಸ್ಥಳದಲ್ಲಿ ಕೇಂದ್ರ ಬಿಂದು ಆಗಿತ್ತು. ಎಲ್ಲ ಏನು ಮಾಡ್ತಿದ್ದಾರೆ, ಆ ಮಗುಗೆ ನೋಡ್ತಾನೇ ಇದ್ದಾರೆ. ಹೋಗ್ತಾ ಇರೋರೆಲ್ಲ ನೋಡ್ತಾ ಇದ್ದಾರೆ ಈ ಮಗು ಎರಡು ಮಕ್ಕಳಿನ ದೃಶ್ಯವನ್ನು. ಆ ಮಗು ತುಂಬ ಸಣ್ಣದಾಗಿ ಕಾಣ್ತಾ ಇತ್ತಲ್ವ, ಕೂತ್ಕೊಂಡಿದ್ದೆ. ಆ ಇನ್ನೊಂದು ಮಗು ಏನು ಮಾಡ್ತಾಯಿದೆ, ಆ ಮಗು ನೋಡ್ಕೋತಾನೆ ಇದೆ, ಜೊತೆಗೆ ತಿಂತಾನೂ ಇದೆ. ಸೊ ಇದನ್ನೆಲ್ಲ ಏನು ಮಾಡ್ತಾಯಿದ್ರು ಅಲ್ಲಿರುವಂಥ ಜನಗಳು ಎಲ್ಲರೂ ನೋಡ್ತಾಯಿದ್ರು. ನನಗೂ ನೋಡಿಬಿಟ್ಟು ವೀಡಿಯೋ ಮಾಡಬೇಕು ಅಂತೇಳ್ಬಿಟ್ಟು ಮನಸ್ಸು ಅನಿಸ್ತು. ಸೊ ನಾನು ಅದನ್ನು ವೀಡಿಯೋನ ಮಾಡ್ಕೊಂಡು ಕೂತಿದ್ದೆ. ನೋಡಿ, ಇಲ್ಲೆಲ್ಲ ಕಾಲೇಜು ಹುಡುಗಿಯರು, ಸ್ಟೂಡೆಂಟ್ಸ್ಗಳು, ಅಲ್ಲಿ ಬಂದಂತಹ ಪ್ಯಾಸೆಂಜರ್ಗಳು ಎಲ್ಲ ಏನು ಮಾಡ್ತಾಯಿದ್ರು, ಎರಡು ಮಕ್ಕಳಿಗೇ ನೋಡ್ತಾ ಇದ್ದರು. ನೋಡಿ ಹೇಗೆ ಆ ಮಗು ಹಸಿವಿನಿಂದ ಆ ಬೌಲನ್ನು ಅದರಲ್ಲಿ ಏನಾದ್ರು ಇದೆಯೇನೋ ಅಂತೇಳ್ಬಿಟ್ಟು ತಿನ್ನೋಕೆ ಹುಡುಕಾಡ್ತಾಯಿದೆ. ಸೊ ಆಮೇಲೆ ಏನು ಮಾಡ್ತು ಈ ದೊಡ್ಡ ಮಗು ಏನು ಮಾಡ್ತು, ಆ ಸಣ್ಣ ಮಗುಗೆ ನೋಡಿ ಕೈಯನ್ನು ತೊಳಸ್ತಾ ಇದೆ, ಬಾಯಿ ಒರೆಸ್ತಾ ಇದೆ. ಅಲ್ಲಿದ್ದವ್ರು ಏನು ಮಾಡಿದರು, ಈ ಮಗುಗೆ ಏನು ಮಾಡಿದರು, ಬಿಸ್ಕೆಟನ್ನು ತಂದುಕೊಟ್ರು. ಆ ಮಕ್ಕಳು ಮಾಡ್ತಿರೋದನ್ನು ನೋಡಿ, ಇಂತಹ ಮಕ್ಕಳಿಗೆ ಯಾರಿಗೆ ನೋಡಿದ್ರೂ ಸಹ ಅವರು ಏನೇ ಆಗಿರಲಿ, ಭಿಕ್ಷುಕರೇ ಆಗಿರಲಿ, ಶ್ರೀಮಂತರ ಮಕ್ಕಳು ಮಕ್ಕಳು ತಾನೇ, ಇಂಥ ಮಕ್ಳಿಗೆ ನೋಡಿದರೆ ಯಾರಿಗೆ ಬೇಕಾದ್ರೂ ಪ್ರೀತಿ ಬಂದುಬಿಡುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಆರೈಕೆ ಮಾಡ್ತಿದೆ ಅದು. ಸಣ್ಣ ಮಗುಗೆ ಮುಖ ತೊಳಸ್ಬಿಟ್ಟು ಬಾಯಿಯೆಲ್ಲ ತೊಳಸಿ, ನೀರಲ್ಲಿ ಒರೆಸಿ ಕೈಯೆಲ್ಲ ತೊಳಸ್ತು. ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದೆ ಅದು. ನೋಡಿ, ಇದು ಹೆಣ್ಮಗು ಅಂತೆ, ಅದು ಹೆಣ್ಮಗು ಅಂತೆ. ನಾನು ವಿಚಾರಿಸಿದೆ ಅಮ್ಮನಿಗೆ. ನೋಡಿ ಈಗ ಅಮ್ಮ ಬರ್ತು ನೋಡಿ, ಅದ್ಯಾರೋ ಎತ್ಕೋತಾ ಇದ್ದಾರೆ. ಯಾಕಂದರೆ ಆ ಮಗು ತುಂಬ ಪುಟ್ಟದಾಗಿತ್ತು, ಮುದ್ದು ಮುದ್ದಾಗಿತ್ತು. ಅದು ಹೇಗೆ ಅನ್ನಿಸ್ತಾ ಇತ್ತು ಅಂದರೆ ಅದು ಚಟುವಟಿಕೆಗಳು ನೋಡಿಬಿಟ್ಟೆ ಎಲ್ಲ ಮಕ್ಕಳಿಗೂ ಸ್ವಲ್ಪ ವಿಶೇಷವಾಗಿ ಚಟುವಟಿಕೆ ಮಾಡ್ತಾಯಿತ್ತು ಆ ಮಗು. ಸೊ ಎಲ್ಲರಿಗೂ ನೋಡಿಬಿಟ್ಟು ಒಂಥರ ಏನಾಗ್ತಿತ್ತು, ಆ ಮಗು ಮೇಲೆ ಕರುಣೆ, ಪ್ರೀತಿ ಎಲ್ಲ, ಮಮತೆ ಎಲ್ಲ ಎದ್ದು ಬರ್ತಾ ಇತ್ತೇನೋ. ಸೊ ಎಲ್ಲರೂ ಎದ್ದು ಎದ್ದು ನೋಡ್ತಾನೂ ಇದ್ದರು ಆ ಮಕ್ಕಳಿಗೆ. ಅವ್ರ ಕೈಯಿಂದ ಆದಷ್ಟು ನೀರು, ಬಿಸ್ಕೆಟು ಅದೆಲ್ಲನೂ ತಂದುಕೊಟ್ರು. ಮಕ್ಳಿಗೆ ಆಟಾಡ್ಸೋಕ್ಕೂ ಅಂತೇಳ್ಬಿಟ್ಟು ಪ್ರಯತ್ನ ಪಟ್ಟರು. ನೋಡಿ ಎಷ್ಟು ಚೆನ್ನಾಗಿ ಅಕ್ಕ ಏನು ಮಾಡ್ತಾಳೆ ತಂಗಿಗೆ, ಎರಡು ಹೆಣ್ಮಕ್ಳಂಥದ್ದು, ತಂಗಿಗೆ ಹೇಗೆ ಬಾಯಿಯೆಲ್ಲ ಒರೆಸ್ಬಿಟ್ಟು ನೋಡ್ಕೋತಾ ಇದೆ. ಆಮೇಲೆ ಈ ಒಮ್ಮ ಬಂತು. ಈ ಒಮ್ಮನ ನಾನು ಮಾತಾಡಿ ವಿಚಾರಿಸಿದಾಗ ಈ ಒಮ್ಮ UP ಅದಂತೆ. ಇವ್ರ ಗಂಡ ಇಲ್ವಾ ಅಂತ ಕೇಳಿದಾಗ ಗಂಡ ಇದ್ದಾನಂತೆ, ಬೇರೊಂದು ಹೆಂಗಸಿನ ಸವಾಸ ಮಾಡಿಕೊಂಡು ಇವರಿಬ್ಬರಿಗೂ ಬಿಟ್ಟು ಹೋಗ್ಬಿಟ್ರಂತೆ. ಸೊ UPಯಿಂದ ಇವರು ಕರ್ನಾಟಕಕ್ಕೆ ಬಂದು ಈ ರೀತಿ ಭಿಕ್ಷೆ ಬೇಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಇದು ಹೆಣ್ಮಗು ಅಂತೆ. ಈ ಮಗುವಿನ ಹೆಸರು ಮುಸ್ಕಾನ್ ಅಂತೇಳ್ಬಿಟ್ಟು, 1 ವರ್ಷದ ಮಗು ಅಂತೆ. ಅದು ನೋಡೋಕ್ಕೆ ಹೆಂಗೆ ಕಾಣಿಸಿದ್ರೆ ಒಂದು 5-6 ತಿಂಗಳದ ಮಗು ಏನೋ ಅಂತೇಳ್ಬಿಟ್ಟು ಅಷ್ಟು ಪುಟ್ಟದಾಗಿದೆ ಆ ಮಗು. ಆದರೆ ಆ ಮಗುವಿನ ಆಯಸ್ಸು 1 ವರ್ಷ ಆಗಿಬಿಟ್ಟಿದೆ ಅಂತೆ. ಸೊ ಯಾವುದೋ ಒಂದು ಕಾಯಿಲೆಯ ಮುಖಾಂತರ ಹುಟ್ಟಿದಾಗಿಂದ ಆ ಮಗು ಅಷ್ಟೇ ಅಂತೆ, ಬೆಳವಣಿಗೆ ಆಗಿಲ್ಲ. ಇಂಥ ಮಕ್ಕಳಿಗೆಲ್ಲ ಪೌಷ್ಟಿಕಾಂಶಗಳು ಏನೂ ಸರಿಯಾಗಿ ಸಿಗೋದಿಲ್ಲ. ಈ ತಂದೆ ತಾಯಿಗಳು ಸಹ ಮಕ್ಕಳಿಗೆ ಹಾಸ್ಪಿಟ್ಲಿಗೆ ಉಚಿತವಾದಂತಹ ಚಿಕಿತ್ಸೆಗಳು, ಲಸಿಕೆಗಳು ಕೊಟ್ಟರೂ ಸಹ, ಸರ್ಕಾರದಿಂದ ಕೊಡುವಂಥ ವ್ಯವಸ್ಥೆ ಇದ್ರೂ ಸಹ ಇವರೆಲ್ಲ ಹೋಗ್ಬಿಟ್ಟು ಅದನ್ನು ಕೊಡಿಸಲ್ಲ ಮಕ್ಕಳಿಗೆ. ಕಾರಣ ಮಕ್ಕಳು ತಂದೆ ತಾಯಿಗಳು ಮಾಡಿದಂತಹ ಇದಕ್ಕೆ ಆ ಮಕ್ಕಳು ಜೀವನ ಇಡೀ ಕಾಯಿಲೆಗಳನ್ನು ಅನುಭವಿಸಬೇಕಾಗತ್ತೆ. ಸೊ ಇವರು ಮಗು ಕೇಳಿದೆ ನಾನು, ಏನು ಈ ಮಗು ನೋಡ್ಕೋತೀರಾ ಅಂದರೆ ಮೆಡಿಕಲಿಂದ ಹಾಲು ಕುಡಿಸೋದು ಅಂತೇಳ್ಬಿಟ್ಟು ಹೇಳಿದರು. ಸೊ ನನ್ನ ಕೈಯಿಂದ ಸಹಾಯ ಆದಷ್ಟು ನಾನು ಅಮ್ಮನಿಗೆ ದುಡ್ಡು ಕೈಯಲ್ಲಿ ಎಷ್ಟಿತ್ತು ಅಷ್ಟನ್ನು ಕೊಟ್ಬಿಟ್ಟು ಹಾಲು ಕುಡಿಸಿ ಅಂತೇಳ್ಬಿಟ್ಟು ಕೊಟ್ಟೆ. ನೋಡಿ ತುಂಬಾ ಬೇಜಾರಾಯಿತು. ನೋಡಿ ಯಥಾ ಪ್ರಕಾರ ಅಮ್ಮ ಏನು ಮಾಡ್ತು, ಭಿಕ್ಷೆ ಬೇಡೋಕ್ಕೆ ಶುರು ಮಾಡ್ತು. ಸೊ ಇವ್ರ ಜೀವನ ನೋಡಿ, UPಯಿಂದ ಕರ್ನಾಟಕಕ್ಕೆ ಬಂದು ಹೀಗೆ ಬಸ್ ಸ್ಟ್ಯಾಂಡಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಭಿಕ್ಷೆ ಎತ್ತು ಆ ಮಕ್ಕಳಿಗೂ ನೋಡಿ ಹೇಗೆ ಶಾಲೆಗೆ ಹೋಗುವಂತಹ ಸಮಯ, ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಏನೂ ಇಲ್ಲ, ಈ ರೀತಿಯೆಲ್ಲ ಜೀವನ ಇವ್ರದ್ದು ಸಾಗಿಸ್ತಾ ಇದ್ದಾರೆ. ಸೊ ಇಷ್ಟೋ ತನಕ ನನ್ನ ಜೊತೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶರಣಂ ಸ್ನೇಹಿತರೆ.